ನೋಡಿ, ಈಗ ಜಜ್ಜ್ ಮೂಲಂಗಿ ರೆಡಿಯಾಗಿದೆ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ರಾಣಿ ಮಹಾಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟ್ ಆದ್ರ ಹಸಿ ಗೊಜ್ಜು, ಅಂದ್ರೆ ಆ ಮೂಲಂಗಿ, ಜಜ್ಜ್ ಮೂಲಂಗಿ ಅಂತಾರೆ ಇದಕ್ಕೆ. ಮೊದಲಿಗೆ ಒಂದೆರಡು ಮೂಲಂಗಿ ತಗೊಂಡಿದ್ದೀನಿ, ಮತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಒಂದ್ ಏಳು ತಗೊಂಡಿದ್ದೀನಿ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದರಲ್ಲಿ ಮಾಡ್ಕೊಳ್ಳೋಣ. ಇವಾಗ ಗುಂಡ್ಕಾಳು ಇಟ್ಕೊಂಡಿದ್ದೀನಿ. ಈಗ ಜಜ್ಜ್ ಮೂಲಂಗಿಗೆ ಮೊದಲಿಗೆ ಮೂಲಂಗಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಪೀಸ್ ಪೀಸ್ ಮಾಡ್ಕೊಳ್ಳೋಣ ಎಲ್ಲ. ಮೊದಲಿಗೆ ಈಗ ಮೂಲಂಗಿನ ಜಜ್ಕೊಳ್ಳೋಣ. ನೋಡಿ, ಈ ತರ ಜಜ್ಕೋಬೇಕು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದಿದು. ಮತ್ತೆ ಹಸಿ ಮೂಲಂಗಿ ತಿನ್ನಕ್ಕೆ ಆಗದೆ ಇರೋರು ಈ ತರ ಸಲಾಡ್ ತರ ಮತ್ತೆ ಇದೆಲ್ಲ ಮುದ್ದೆ ಊಟ ಮಾಡ್ಬೇಕಾದ್ರೆ ಸೈಡ್ ಡಿಶ್ಗೆಲ್ಲ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ತಿಂದ್ರೆ ಬೇಕಾದ್ರೆ ಮುದ್ದೆಗೂ ಹಾಗೆ ತಿನ್ಬೋದು ಬೇಕಾದ್ರೆ, ಇದು ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈ ತರ ಎಲ್ಲ ನುಣ್ಣಗೆ ಜಜ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಜಜ್ಕೋಬೇಕು ಇವಾಗ ಎರಡು. ಮತ್ತೆ ಇದು ಅಡ್ಗೆ ಊಟಕ್ಕೆ ಕೂತಾಗ ಒಂದ್ ಐದ್ ಹತ್ತು ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ. ನೋಡಿ, ಇದಾಗಿದೆ, ನುಣ್ಣಗಾಗಿದೆ. ಇವಾಗ ಎಲ್ಲ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಊಟಕ್ಕೆ ಕೂತಾಗ ಒಂದ್ ಹತ್ತು ನಿಮಿಷ ಮುಂಚೆ ಮಾಡ್ಕೊಂಡು ತಿಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪೆಲ್ಲ ಹಾಕಿ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ತರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮತ್ತೆ ಪುಡಿ ಉಪ್ಪು ಮಿಕ್ಸ್ ಮಾಡ್ಕೊತಿದ್ದೀನಿ ಈಗ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದ್ಸಲ ನೀವು ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ಈಗ ಜಜ್ಜ್ ಮೂಲಂಗಿ ರೆಡಿಯಾಗಿದೆ. ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.